Hi, welcome back to my channel E Badukigagi ಸ್ವಾಗತ. ಇವತ್ತಿನ ಆಸೆ ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮೊದಲು ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇಂದಿನ ಆಸೆ ಧಾರಾವಾಹಿಯ ಸಂಚಿಕೆಯಲ್ಲಿ ಶ್ರುತಿ ರೋಹಿಣಿಯನ್ನು ಕೇಳ್ತಾಳೆ, ನೀವು ಜೊತೆಗೆ ಎಷ್ಟು ಗಂಟೆ ಇರ್ತೀರಾ ಅಂತೇಳಿ. ರೋಹಿಣಿ ಆರರಿಂದ ಎಂಟು ಗಂಟೆ ಎಂಟು ತಾಸು ನಾವು ಜೊತೆಗಿರ್ತೀವಿ ನಿದ್ದೆ ಬಿಟ್ಟು ಅಂತ ಹೇಳಿ ಹೇಳ್ತಾಳೆ. ಮನೋಜ, ನಾನು ಮಧ್ಯೆ ಮಧ್ಯೆ ಫೋನ್ ಮಾಡಿ ಕರ್ಸ್ಕೋತೀನಿ ರೋಹಿಣಿನ, ನನಗೆ ಯಾಕೆಂದರೆ ರೋಹಿಣಿನ ಬಿಟ್ಟಿರೋಕ್ಕಾಗಲ್ಲ ಅಂತ ಹೇಳಿ ಹೇಳ್ತಾನೆ. ಆವಾಗ ಸೂರ್ಯ ಕೆಲಸದವ್ರ ಥರ ಕರ್ಸ್ಕೊತೀಯಲ್ಲ ಅಂತ ಅಂದಾಗ, ಯಾಕೋ ಯಾವಾಗಲೂ ನನ್ನ ಚುಡಾಯಿಸ್ತೀಯ ಅಂತ ಹೇಳಿ ಕೇಳಿ ಮನೋಜ ಕೇಳ್ತಾನೆ. ಆವಾಗ ಟಿ ವಿ ಟೇಪ್ ರೆಕಾರ್ಡ್ ಕಡಿಮೆ ಯೂಸ್ ಮಾಡೋ ಮನೆ ಅಲ್ವಾ ನಮ್ಮದು, ಹಾಗಾಗಿ ನೀನೇ ಅಂತೆ ನಿನ್ನನ್ನೇ ಚುಡಾಯಿಸೋದು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಶ್ರುತಿ ರವಿ ಹತ್ರ ಬಂದುಬಿಟ್ಟು ಕೇಳಿದೆ, ಆರರಿಂದ ಎಂಟು ತಾಸು ಜೊತೆಗಿರ್ತಾರಂತೆ, ನೀನು ಇದೆಯಾ ಅಂತ ಹೇಳಿ. ಇವಾಗ ನೀವು ಹೇಳಿ ಮೀನಾ ಅವರೇ, ನೀವು ಎಷ್ಟು ಗಂಟೆ ಜೊತೆಗಿರ್ತೀರಾ ಅಂತ ಹೇಳಿ ಮೀನಾನ ಕೇಳ್ತಾಳೆ. ಮೀನಾ, ನಾವು ಐದು ಗಂಟೆಗೆ ಏಳ್ತೀವಿ, ಇವರು ಕೆಲ್ಸಕ್ಕೆ ಹೋಗೋದು ಒಂಬತ್ತು ಗಂಟೆ, ಹಾಗೆ ನೋಡೋಕೆ ಹೋದರೆ ನಾಲ್ಕರಿಂದ ಐದು ತಾಸು ಜೊತೆಗಿರ್ತೀವಿ ನಾವು ಅಂತ ಹೇಳ್ತಾಳೆ ಮೀನಾ. ಮತ್ತು ಸೂರ್ಯ, ನಾನು ಮಧ್ಯಾಹ್ನ ಊಟಕ್ಕೆ ಬರ್ತೀನಲ್ಲ ಮೈಕಮ್ಮ, ಆವಾಗ ಫೋನ್ ಆಫ್ ಮಾಡಿಬಿಟ್ಟು ಮೂರು ಗಂಟೆ ಹಾಕ್ಕೊಂಡು ಅವಳ ಜೊತೆ ಮೂರು ತಾಸು ಕಳೀತೀನಿ ಅಂತ ಹೇಳ್ತಾಳೆ. ಇವರು ರಾತ್ರಿ ಹತ್ತು ಗಂಟೆಗೆ ಬರ್ತಾರೆ. ಆವಾಗ ಹೂ ನಾನು ಪಾತ್ರೆ ತೊಳೆದು ಹೂ ಕಟ್ಟಿ ಮಲಗೋವರೆಗೂ ಜೊತೆಗಿರ್ತೀವಿ, ಟೋಟಲಾಗಿ ನಾವು ಹತ್ತು ಗಂಟೆ ಜೊತೆಗಿರ್ತೀವಿ ಅಂತ ಹೇಳಿ ಮೀನಾ ಹೇಳ್ತಾಳೆ. ಹಾಂ, ಹತ್ತು ತಾಸಾ, ಆಲ್ಮೋಸ್ಟು ಅರ್ಧ ದಿನ ಪೂರ್ತಿ ನೀವು ಜೊತೆಗೆ ಇರ್ತೀರಲ್ಲ ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ಸರಿ ಶ್ರುತಿ, ಇದನ್ನೆಲ್ಲ ನೀ ಯಾಕೆ ಕೇಳ್ತಿದ್ದೀಯಾ ಅಂತ ಹೇಳಿ ಮೀನಾ ಕೇಳ್ತಾಳೆ. ಆವಾಗ ಅಯ್ಯೋ ಅದಕ್ಕೆ ಯಾಕೆ ಕೇಳ್ತೀರಾ, ಇವರು ಡಬ್ ಮಾಡೋ ಸೀರಿಯಲಲ್ಲಿ ಹೆಂಡತಿಗೆ ಟೈಮ್ ಕೊಟ್ಟಿಲ್ಲ ಅಂತ ಹೇಳಿ ಡಿವೋರ್ಸ್ ಆಯ್ತಂತೆ, ಮನೆಗೆ ಬಂದಾಗಿಂದ ಯಾಕಾದರೂ ಮನೆಗೆ ಬಂದ ಅಂತ ಹೇಳಿ ಮಾಡ್ತಿದ್ದಾಳೆ ಅಂತ ಹೇಳಿ ರವಿ ಹೇಳ್ತಾನೆ. ಈ ಮನೆಯಲ್ಲಿ ಕಡಿಮೆ ಜೊತೆಗಿರೋ ಕಪಲ್ಸ್ ಅಂದರೆ ನಾವೇ, ಬರೀ ಎರಡೂವರೆ ತಾಸು ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ಆವಾಗ ಮೈಕಮ್ಮ ಯಾವಾಗಲೂ ಗಂಡ ಹೆಂಡತಿ ಜೊತೇಲಿ ಇರಬಾರ್ದು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಮೀನಾ, ಏನಂದ್ರೆ ನೀವು ಅಂದಾಗ ನಾವು ಜನರಲ್ ಜನರಲಾಗಿ ಹೇಳ್ತಾ ಇದ್ದೀನಿ ಅಂತ ಹೇಳಿ ಸೂರ್ಯ ಅಂತಾನೆ. ಶ್ರುತಿ, ಈ ಮನೆಯಲ್ಲಿ ನಾವೇ ಕಡಿಮೆ ಟೈಮ್ ಸ್ಪೆಂಡ್ ಮಾಡ್ತಾ ಇರೋದು ಅಂತ ಹೇಳಿದಾಗ ಮೀನಾ, ಶ್ರುತಿ, ಗೌರ್ಮೆಂಟ್ ಕೆಲಸ ಆದರೆ ಹತ್ತು ಗಂಟೆಗೆ ಹೋಗಿ ಆರು ಗಂಟೆ ಏಳು ಗಂಟೆಗೆ ಬಂದುಬಿಡ್ಬೋದು, ಆದರೆ ಇದು ನೀವು ಮಾಡ್ತಾ ಇರೋದು ಗೌರ್ಮೆಂಟ್ ಕೆಲಸ ಅಲ್ವಲ್ಲ ಅಂತ ಹೇಳಿದಾಗ ಶ್ರುತಿ, ನಮ್ಮ ಮನೆಯಲ್ಲಿ ಹಾಗೆ ನೋಡೋಕೆ ಹೋದರೆ ಯಾರೂ ಗೌರ್ಮೆಂಟ್ ಕೆಲಸ ಮಾಡ್ತಿಲ್ಲ, ಬ್ಯಾಂಕ್ ಕೆಲಸನೂ ಮಾಡ್ತಾಯಿಲ್ಲ, ಎಲ್ಲರೂ ಹೆಚ್ಚು ಟೈಮ್ ಟೈಮನ್ನು ಸ್ಪೆಂಡ್ ಮಾಡ್ತಿದ್ದೀರಾ, ನಾವಿಬ್ಬರೇ ಇದನ್ನೆಲ್ಲ ನೋಡಿದರೆ ನಾವೇ ತಪ್ಪು ಮಾಡ್ತಿದ್ದೀವಿ ಅಂತ ಅನ್ನಿಸ್ತಿದೆ ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ಆವಾಗ ಮೀನಾ ಅವಾಗವಾಗ ಬಿಡುವು ಮಾಡಿಕೊಂಡು ನೀವಿಬ್ಬರು ಎಲ್ಲಾದರೂ ಹೋಗಿ ಬರಬೇಕು ಅಂತ ಹೇಳಿದಾಗ ಸೂರ್ಯ, ಸರಿ ಹಾಗಾದರೆ ನೀವು ಮಲೇಷ್ಯಾಗೆ ಬಂದುಬಿಡಿ ನಮ್ಮ ಜೊತೆ ಅಂತ ಹೇಳಿ ಹೇಳ್ತಾನೆ. ಶ್ರುತಿ ಸರಿ ಅಂತ ಹೇಳಿ, ಒಳ್ಳೆಯ ಐಡಿಯಾ ರವಿ, ಒಂದು ವಾರ ರಜೆ ಮಾಡಿಬಿಡು, ನಾವಿಬ್ಬರು ಇವ್ರ ಜೊತೆ ಹೋಗಿಬಿಡೋಣ ಅಂತ ಹೇಳಿದಾಗ ಸೂರ್ಯ, ನೀವಿಬ್ಬರು ಬಂದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಹೇಳ್ತಾನೆ. ಸೂರ್ಯ ಬೆಡ್ ಮೇಲೆ ಕೂತ್ಕೊಂಡು ಹಾಡು ಹೇಳ್ತಿರ್ತಾನೆ. ಮೀನಾ ಹಾಲು ತೊಗೊಂಡು ಬರ್ತಾಳೆ. ಯಾರೀ ಇದು ಕಮಲ ವಿಮಲಾ ಅಂತೇಳಿ ಕೇಳ್ತಾಳೆ. ಅವನು ಪ್ರತಿ ಮಾತಿಗೂ ಒಂದೊಂದು ಹಾಡುಗಳನ್ನು ಹೇಳ್ತಾ ಇರ್ತಾನೆ. ಆವಾಗ ಯಾಕ್ರಿ ಹಳೆ ಹಾಡು ಹೇಳ್ತಾ ಇದ್ದಾರೆ ಅಂದಾಗ, ಹಾಡು ಹಳೇದಾದ್ರೇನು ಭಾವ ಹೊಸದು ಅಂತ ಹೇಳಿ ಹೇಳ್ತಾನೆ. ನೀವು ನಿಮ್ಮ ಪಿಟೀಲು ಅಂತ ಹೇಳಿ ಸೂ ಮೀನಾ ಹೂ ಕಟ್ತೇನೆ ಅಂತ ಎದ್ದು ಹೋಗ್ತಾಳೆ. ಸೂರ್ಯ ಅವಳನ್ನ ಎಳ್ದು ಕುಂದಿರ್ಸ್ಕೊಂಡು ಪ್ರತಿ ಮಾತಿಗೂ ಒಂದೊಂದು ಹಾಡನ್ನು ಹೇಳ್ತಾ ಹೋಗ್ತಾನೆ. ಆಗ ಮೀನಾ, ರೀ ಹುಚ್ಚನ ಥರ ಮಾತಾಡ್ರಿ, ಮನುಷ್ಯ ಆಗಿಬಿಟ್ಟಿದ್ದೀರಲ್ಲ, ನಂಗೆ ಇದು ಕೇಳೋಕ್ಕಾಗ್ತಾ ಇಲ್ಲ ಅಂದಾಗ, ನೋಡು ಫಾರ್ಮಾಲಿಟಿಗೂ ನಾವು ಮನುಷ್ಯ ಆಗಿರಲ್ಲ, ನಮ್ಗೆ ಆಗಬರಲ್ಲ, ಅದು ಅವಮಾನ ಅವಮಾನ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಸುಮ್ಮನೆ ರೀ ನಾ ಅಂತ ಹೇಳಿದಾಗ ಮೀನಾ, ಸುಮ್ಮನೆ ಇರಕ್ಕ, ಮದುವೆ ಆಗಿರೋದು ಅಂತ ಹೇಳಿ ಹೇಳ್ತಾನೆ. ಹಂಗಲ್ಲ ನಾನು ಮಾತಾಡಬೇಕು ಅಂದಾಗ ಏನು ಒದ್ರವ್ವ ಅದು ಏನು ಹೇಳು ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಅಲ್ಲ, ನೀವು ಎಲ್ಲರಿಗೂ ಕರ್ಕೊಂಡು ಮಲೇಷ್ಯಾಗೆ ಹೋಗ್ತೀನಿ ಅಂತ ಹೇಳಿದಿರಲ್ಲ, ಎಲ್ಲರೂ ಖುಷಿಯಾಗಿದ್ದಾರೆ, ಹಾಗೆ ರವಿ ಶ್ರುತಿ ಜಗಳ ಆಡಿಕೊಂಡು ಇವಾಗ ಸಮಾಧಾನ ಆಗಿದ್ದಾರೆ, ಮಲೇಷ್ಯಾಗೆ ಹೋಗೋದು ಅಂತೇಳಿ ನೀವು ನಿರಾಸೆ ಮಾಡ್ತಿದ್ದೀರಲ್ಲ, ಏನು ಮಾಡೋದು ಅಂತ ಹೇಳಿ ಮೀನಾ ಕೇಳ್ತಾಳೆ. ಅದಕ್ಕೆ ಸೂರ್ಯ, ಒಂದು ಕೆಲಸ ಮಾಡೋಣ, ಡಿಂಗ್ರಿ ಗಿಂಗ್ರಿ ಏನೂ ಸಮಸ್ಯೆ ಮಾಡಲಿಲ್ಲ ಅಂದರೆ ನಾವೇ ನಿಜವಾಗ್ಲೂ ಮಲೇಷ್ಯಾಗೆ ಹೋಗಿಬಿಡೋಣ ಅಂತ ಹೇಳಿ ಹೇಳ್ತಾನೆ. ಅಯ್ಯೋ ಅದಕ್ಕೆ ದುಡ್ಡು ಅಂತ ಹೇಳಿ ಮೀನಾ ಕೇಳ್ತಾಳೆ. ನಾವು ರೂಮ್ ಕಟ್ಟೋಕ್ಕೆ ಅಂತ ಎತ್ತಿಡ್ತಿರೋದಲ್ಲ, ಅದನ್ನೇ ತೊಗೊಂಡು ಹೋಗೋಣ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅಯ್ಯೋ ಬೇಡ, ನಾವು ವರ್ಷದ ಕೂಳಿಗೋಸ್ಕರ ಹರ್ಷದ ಕೂಳಿಗೋಸ್ಕರ ವರ್ಷದ ಕೂಳನ್ನು ಮರಿಬಾರ್ದು ಅಂತ ಹೇಳಿ ಮೀನಾ ಹೇಳ್ತಾಳೆ. ಯಾಕೆ ಚಿಂತೆ ಮಾಡ್ತೀಯಾ ಮೀನಾ, ಆ ಗುಂಗ್ರಿ ಏನಾದರೂ ಐಡಿಯಾ ಮಾಡಿ ನಾವು ಮಲೇಷ್ಯಾಗೆ ಹೋಗೋದನ್ನು ತಡೆದೇ ತಡಿತಾಳೆ ನೋಡಂತೆ ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಆವಾಗ ಮೀನಾ ನೈಂಟಿ ನೈನ್ ಪರ್ಸೆಂಟ್ ತಡಿತಾಳೆ ಅಂತ ಅಂದ್ಕೊಳ್ಳಿ, ಒಂದು ಪರ್ಸೆಂಟ್ ಆಗಿಲ್ಲ ಅಂದರೆ ಏನು ಮಾಡೋದು ಅಂತ ಹೇಳಿ ಕೇಳಿದಾಗ ಸೂರ್ಯ, ರಾವಣನಿಗೆ ಹತ್ತು ತಲೆ ಇದ್ದದ್ದು, ಆದರೆ ರಾಮನ ಥರ ಒಂದು ಸಲನೂ ಒಂದು ತಲೆನೂ ಯೋಚನೆ ಮಾಡ್ತಾ ಇರಲಿಲ್ಲ, ನೋಡ್ತಾ ಇರು, ಅವಳು ಮಲೇಷ್ಯಾಗೆ ಹೋಗೋದನ್ನು ತಡೆದ್ರೆ ನಾನು ಒಂದು ಕಡೆ ಒಬ್ಬನ ಬಳಸ್ಕೊಂಡು ಫೋಟೋಶೂಟ್ ಮಾಡಿಸ್ಕೊತೀನಿ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ರೋಹಿಣಿ ಪೂಜಾನ ಹತ್ರ ಬಂದು ನಡೆದಿರೋ ವಿಷಯನ್ನೆಲ್ಲ ಹೇಳ್ತಾಳೆ. ಆವಾಗ ಅಷ್ಟೇನಾ, ನಿಮ್ಮ ಚಿಕ್ಕಮ್ಮಗೆ ಒಂದು ಫೋನ್ ಮಾಡು ಅಂತೇಳಿ ಪೂಜಾ ಹೇಳ್ತಾಳೆ. ಯಾವ ಚಿಕ್ಕಮ್ಮ, ನಮ್ಮ ಊರಲ್ಲಿರೋ ನಮ್ಮ ಅಮ್ಮನ ತಂಗಿಗ ಅಂತ ಹೇಳಿ ರೋಹಿಣಿ ಕೇಳ್ತಾಳೆ. ಆವಾಗ ಅಲ್ಲ, ಮಲೇಷಿಯನ್ ಚಿಕ್ಕಮ್ಮ, ನಿಮ್ಮಪ್ಪನ ಎರಡನೇ ಹೆಂಡತಿ ಅಂತ ಹೇಳಿ ಹೇಳ್ತಾಳೆ. ಆವಾಗ ರೋಹಿಣಿ, ಏನು ತಮಾಷೆ ಮಾಡ್ತಿದ್ದೀಯಾ ಅಂತ ಹೇಳಿ ಕೇಳ್ತಾಳೆ. ನಾನೆಲ್ಲೇ ತಮಾಷೆ ಮಾಡ್ತಿದ್ದೀನಿ, ಇರೋ ವಿಷಯನ ಹೇಳ್ತಿದ್ದೇನಲ್ಲ, ಅವರಲ್ಲಿ ಮಲೇಷ್ಯಾಗೆ ಹೋದರೆ ಅಲ್ಲಿ ಬೀದಿಲಿ ನಿಲ್ತಾರೆ, ನೀನು ಇಲ್ಲಿ ಬೀದಿಗೆ ನಿಲ್ತೀಯಾ ಅಂತ ಹೇಳಿ ಪೂಜಾ ಹೇಳ್ತಾಳೆ. ಆವಾಗ ರೋಹಿಣಿ, ಅವ್ರನ್ನ ತಡೆಯೋಕ್ಕೆ ನಾನು ಎಷ್ಟೆಲ್ಲ ಪ್ರಯತ್ನ ಮಾಡಿದೆ, ಆದರೂ ಆಗಲೇ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ನಿಮ್ಮ ಅತ್ತೆ ನಿನ್ಗೆ ಹೊಡೆದಿರೋದು ನೆನಪಿದೆ ಅಲ್ವಾ ಅಂದಾಗ, ಹಾಂ ನಮ್ಮ ಅತ್ತೆ ಹೊಡೆದಿರೋದಕ್ಕೆ ಒಂದೊಂದು ಏಟು ನೆನಪಿಟ್ಕೊಂಡಿದ್ದೀನಿ, ಅದಕ್ಕೆ ತಕ್ಕನಾಗಿ ಉತ್ತರ ಕೊಡ್ತೀನಿ, ಕಾಲ ಬರುತ್ತೆ ನನಗೂ ಅಂತ ಹೇಳಿ ಹೇಳ್ತಾಳೆ. ಇವಾಗ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕೆ ಏನಾದರೂ ಐಡಿಯಾ ಹೇಳು ಅಂತ ಹೇಳಿ ಪೂಜಾ ನ ರೋಹಿಣಿ ಕೇಳ್ತಾಳೆ. ಆವಾಗ ನನ್ನ ಹತ್ರ ಯಾವ ಐಡಿಯಾನೂ ಇಲ್ಲ, ಪ್ಲೀಸ್ ನಾನು ಬಿಟ್ಬಿಡಮ್ಮ ಅಂತ ಹೇಳಿ ಹೇಳ್ತಾಳೆ. ಆವಾಗ ರೋಹಿಣಿ, ಮಂಜಣ್ಣನ ಕರೆಸೋಣ, ಪೂಜಾ ದಿನಕ್ಕೆ ದಿನ ದಿನೇಶ ಮಂಜಣ್ಣನಿಗೆ ಫೋನ್ ಮಾಡ್ತಾರೆ. ಅವನು ಬರ್ತಾನೆ. ಇವರೆಲ್ಲ ಪ್ಲ್ಯಾನ್ ಹೇಳ್ಕೊಡ್ತಾರೆ. ಬಿಟ್ಬಿಡಮ್ಮ ನನ್ನ, ಸೂರ್ಯನ ಕೈಗಾದರೆ ಸಿಕ್ಕಾಕೊಂಡ್ರೆ ಕಷ್ಟ ಆಗುತ್ತೆ, ನೀನು ಮಾಡೋ ತಪ್ಪು ಕೆಲಸದಲ್ಲಿ ನನ್ನನ್ನು ಭಾಗಿ ಮಾಡಬೇಡ ಅಂತ ಹೇಳಿ ಅವನು ಹೇಳ್ತಾನೆ. ಹೇಗೋ ಮಾಡಿ ಅವನ್ನ ಒಪ್ಪಿಸ್ತಾರೆ. ಮನೆಗೆ ಬಂದು ರೋಹಿಣಿ ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಮನೋಜ್ ಕೇಳ್ತಾನೆ, ಏನು ಯೋಚನೆ ಮಾಡ್ತಿದ್ದೀಯ ಅಂದಾಗ, ಬ್ರೈಡಲ್ದು ಎರಡು ಬಂದಿತ್ತು ನನಗೆ ಆರ್ಡರು, ನಾನು ಯಾವುದನ್ನು ಸೆಲೆಕ್ಟ್ ಮಾಡಲಿ ಅಂತ ಹೇಳಿ ಯೋಚನೆ ಮಾಡ್ತಿದ್ದೀನಿ ಅಂತ ಹೇಳಿದಾಗ ಮನೋಜ ಯಾರು ಹೆಚ್ಚಿಗೆ ದುಡ್ಡು ಕೊಡ್ತಾರೆ ಅವ್ರನ್ನ ಹೋಗು ಮೇಕಪ್ ಮಾಡು ಅಂತ ಹೇಳಿ ಹೇಳ್ತಾನೆ. ಇನ್ನು ಹೊರಗಡೆ ಕಾನ್ಸ್ಟೇಬಲ್ ಬಂದು ಒಳಗಡೆ ಬರ್ಬೋದಾ ಅಂತ ಕೇಳ್ತಾನೆ. ಹಾಗೆ ಈ ಮನೆಯಲ್ಲಿ ಯಾರಾದರೂ ಮಲೇಷಿಯಾದವರು ಇದ್ದಾರಾ ಅಂತ ಹೇಳಿ ಕೇಳಿದಾಗ ಶಾಂತಿ ನನ್ನ ಸೊಸೆ ಅಪ್ಪ ಇದ್ದಾರೆ ಅಂತ ಹೇಳಿ ಹೇಳ್ತಾನೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ದಿನಕ್ಕೆ ದಿನ ದಿನೇಶ ಅಲ್ಲಿಗೆ ಬರ್ತಾನೆ. ನಿಮ್ಮ ತಂದೆ ಬಗ್ಗೆ, ನಿಮ್ಮ ತಂದೆನ ಜೈಲಲ್ಲಿ ಯಾರೋ ಕೊಲೆ ಮಾಡಿಬಿಟ್ರು ಅಂತ ಹೇಳಿ ಅವ್ರ ತಂದೆ ಬಗ್ಗೆ ಹೇಳ್ತಾನೆ. ಆವಾಗ ಅವಳು ಹೈ ಡ್ರಾಮಾ ಕ್ರಿಯೇಟ್ ಮಾಡ್ತಾಳೆ. ಅಪ್ಪ ಅಂತ ಹೇಳಿ ಮೂರ್ಛೆ ಹೋಗಿ ಕೆಳಗೆ ಬೀಳ್ತಾಳೆ. ಹಾಗೂ ಹೀಗೂ ಮಾಡಿ ಎಲ್ಲರನ್ನೂ ಒಪ್ಪಿಸಿ ಮಲೇಷ್ಯಾಗೆ ಹೋಗೋದನ್ನು ತಡಿತಾಳ ಅಥವಾ ಸೂರ್ಯ ಇದನ್ನೆಲ್ಲ ಭೇದಿಸಿ ಇವಳ ಹಿಂದಿನ ಅಸಲಿ ಸತ್ಯನ ಕಂಡುಹಿಡ್ತಾನ ಅಂತ ಹೇಳಿ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. Thanks for watching.